ರೆಡಿ.
ಆದರೆ ಜೀವಂತವಾಗಿ ಹೋಗ್ತೀಯೋ ಹೆಣವಾಗಿ ಹೋಗ್ತೀಯೋ ನೀನೇ ಡಿಸೈಡ್ ಮಾಡು.
ಓ ಧಮ್ಕಿ ನಮ್ಮ ಹತ್ರ.
ಓ ಅಬ್ಬೋ ಧಮ್ಕಿ, ನನಗೆ ಧಮ್ಕಿ ಹಾಕ್ತೀರ ನೀವು?
ಹೊಡಿಲ್ವಲ್ಲ ಸರ್?
ನೀ
ಅಲ್ಲ, ನಾನು ಇಟ್ಕೋಬೇಕು.
ಹಿಂಗೆ
ಹಿಂಗ್ ಹಿಂಗ್ ಹೊಡಿಯಾ?
ಹ್ಮ್
ಬಿಲ್ಡ್ ಆಯ್ತು, ಬಿಲ್ಡ್ ಆಯ್ತು. ಒಂದೇ ಸಲ ಮಾತು ತಗೋಬೇಡಿ.
ಹ್ಮ್ ಇಳಿಸ್ಬಿಟ್ಟು ಫಸ್ಟ್ ಇಳಿಸ್ಬಿಡ್ತೀನಿ.
ನೆಕ್ಸ್ಟ್ ಕಂಟಿನ್ಯೂ.
ಭಾವನವ್ರೆ, ಭಾವ ಅಂದ್ರೆ ತಂದೆ ಸಮಾನ, ಅದನ್ನ ಕೈ
ಅಲ್ಲಿ ಇಲ್ಲ ಅದು.
ಇದೆ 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 ಇದೆ. ಹಾ, ಇದೆ ಇದೆ ಇದೆ.
ಅವನೇನ್ ತಂದೆ ಆಗಲ್ಲ ಬಿಡು.
ಹಾ, ರೆಡಿ ರೆಡಿ ರೆಡಿ.
ಭಾವ ಅಂದ್ರೆ ಭಾವ ಅಂದ್ರೆ ತಂದೆ ಸಮಾನ. ಅದಕ್ಕೆ ನೋಡಿ ನಾನು ಕೈ ಮಾಡ್ತೀನಿ, ನಿಮಗೆ ಕೈ ಮುಗಿತಾ ಇದ್ದೀನಿ. ನೀವು ಇನ್ ಮುಂದೆ ಕೈಯಲ್ಲಿ ಹಚ್ಬೇಡಿ, ಆಯ್ತಾ?
ಹಾ,
ಬಾಬಾ, ನಾನು ಇಷ್ಟಪಟ್ಟಂತೂ ಬಂದಿಲ್ಲ. ಸಿಕ್ಕಿದ್ನಲ್ಲ, ಇವನ್ ಬಂದು ತಾಳಿ ಕಟ್ಟಿದ್ದಕ್ಕೆ, ಇವನ್ ಬಂದು ತಾಳಿ ಕಟ್ಟಿದ್ದಕ್ಕೆ, ಇವನ್ ಬಂದು ತಾಳಿ ಕಟ್ಬಿಟ್ನಲ್ಲ, ಅದಕ್ಕೆ ಇಷ್ಟನೋ ಕಷ್ಟನೋ ಬರ್ಬೇಕಂತ ಬಂದಿದ್ದೀನಿ.
ಅಲ್ಲ, ಅವರೆಲ್ಲ ಅಷ್ಟು ಬೈತಾ ಇದ್ದಾರೆ. ಅಲ್ಲ, ವಿಕ್ರಮ್ ಸರ್, ಒಂದು ನಿಮಿಷ ಪೂರ್ತಿ ನೋಡ್ಕೊಂಬಿಡಿ. ರೆಡಿ, ನೆಕ್ಸ್ಟ್ ಟೇಕ್ ಹೋಗೋದು. ಓಕೆ, ರೆಡಿ.
ಏನು ಜೋಶಿಲ್ಲ ಇವತ್ತು ನಿನ್ನ.
ಇವಾಗ ಎರಡು ಸಲ ವಿಕ್ರಮ್ ಹತ್ರ ಹೋಗ್ತೀರಾ ಆಚಾರ್ಯ? ಎರಡು ಸಲ ವಿಕ್ರಮ್ ಹತ್ರ ಹೋದಾಗಲೂ ಟೂ ಆಗ್ಬೇಕು.
ಲಾಸ್ಟ್ ಟೈಮ್ ಒಂದ್ಸಲ ಅದು ಸುಮ್ನಿರು ಬರುತ್ತಾ?
ಫಸ್ಟ್
ಸುಮ್ನಿರು ಡೈಲಾಗ್ ಅದ
ಬೇತಾಳ ಅಂತಂತ ತಕ್ಷಣ ಒಂದ್ಸಲ ಹೋಗ್ತೀರಾ?
ಅದೇ ಸುಮ್ನಿರು ಅಂತ ಹೇಳ್ತಾರೆ.
ಆ. ಇಲ್ಲ ಇಲ್ಲ,
ಮೈಲಾರಣ್ಣ ತೆಕ್ಕೊಡೋಣ ಸಿಪ್ಪೆ.
ಅಪ್ಪ ಬಂದಾಗ ಸೋಲು, ವೀರ ವೀರ ಬಂದಾಗ ಕಪಾಳ ಕುಡಿಯಕ್ ಹೋಗ್ತಾರಲ್ಲ, ಅವಾಗ ಸೋಲು.
ನಾನು ಸಿಪ್ಪೆ ತಿನ್ನಲ್ಲ ಅಂತಾನೆ.
ಮೊದಲು ನಾನು ಟೂ ಅಂತೀನಿ. ಆ, ಅಲ್ಲಿ ಬಿಲ್ಡ್ ಆಗಿದೆ, ಆಮೇಲೆ ಬಿಲ್ಡ್ ಟೇಕಲ್ ಮಾಡ್ಕೊಳ್ಳೋಣ. ಎಂಟ್ರಿ.
ಎಂತ ಎಂತ ಹೇಳಿದ್ದು? ನೀನ್ ಹೇಳಿದಾಗ ನಾವು ಬದುಕ್ತೀವ? ಹಾ,
ಯಾಕೆ ಭಯ ಆಗೋಯ್ತಾ? ಸುಮ್ಮನೆ ಮಾತಿಗೆ ಅಷ್ಟೇ, ಭಯ ಪಡ್ಕೋಬೇಡಿ.
ನೋಡು, ನನ್ನ ಹತ್ರ ಈ ಆಟ ನಡೀತಲ್ಲ. ನಿನ್
ಓ, ಕೈ ಎತ್ತಾ ಇದಾರೆ, ಹೊಡೀರಿ ನೋಡೋಣ. ಹೇಗಿದ್ರು ಈ ಹೊಡೆಯೋದು ಬಡಿಯೋದು ದಬ್ಬಾಳಿಕೆ ಮಾಡೋದು ರೌಡಿಸಮು ಇದೆಲ್ಲ ಏನು ಹೊಸದಲ್ವಲ್ಲ ನಿಮ್ಮ ಫ್ಯಾಮಿಲಿಗೆ. ಹೊಡಿ ಹೊಡೀರಿ.
ಬೇತಾಳ ಸ್ವಲ್ಪ ಸುಮ್ಮನೆ.
ಏನಂದ್ರೆ ಸುಮ್ಮನೆ ಇರು. ಈ ಪದದ ಅರ್ಥ ಗೊತ್ತಾ ನಿಂಗೆ? ಸುಮ್ಮನೆ ಇರು, ಬೇಡ ಬೇಡ ಅಂತ ಅಷ್ಟೊಂದು ಕೇಳ್ಕೊತಿದ್ರು. ನನ್ ಕುತ್ತಿಗೆಗೆ ಬಂದು ತಾಳಿ ಕಟ್ಬಿಟ್ಟಲ್ಲ ಸ್ಟೈಲಾಗಿ. ಅವಾಗ ಈ ಪದದ ಅರ್ಥ ಗೊತ್ತಿರ್ಲಿಲ್ವಾ?
ಏ,
ಹೌದಾ? ಏನಂದ್ರೆ ಸುಮ್ಮನಿರು, ಆ ಪದದ ಅರ್ಥ ಗೊತ್ತೇ ನಿಂಗೆ? ನಾನ್ ಸುಮ್ನಿರು ಬೇಡ ಬೇಡ ಅಂತ ಅಷ್ಟೊಂದ್ಸರಿ ಕೇಳ್ಕೊಂಡ್ರು ಸ್ಟೈಲಾಗಿ ಬಂದು ತಾಳಿ ಕಟ್ಬಿಟ್ಟೆ. ಅವಾಗ ಗೊತ್ತಿರಲಿಲ್ಲ ಪದದ ಅರ್ಥ?
ಏಯ್, ಹೇಳಿದ್ದೀನಿ ಪದೇ ಪದೇ ಹೇಳ್ತಾ ಇರ್ಬೇಡ. ಸಾರಿ, ಏನದು?
ನೀನಿಂದ ಹೋಗೋದಂತೂ ಪಕ್ಕ.
ಹಾ, ಹೇಳಿದ್ದೀನಿ ಪದೇ ಪದೇ ಹೇಳ್ತಾ ಇರ್ಬೇಡ. ನೀನು ಈ ಮನೆಯಿಂದ ಹೊರಗಡೆ ಹೋಗೋದಂತೂ ಸತ್ಯ.
ಜೀವಂತವಾಗಿ ಹೋಗ್ತೀಯ?
ಜೀವಂತವಾಗಿ ಹೋಗ್ತೀಯೋ ಅಥವಾ ಹೆಣವಾಗಿ ಹೋಗ್ತೀಯೋ ನೀನೇ ಡಿಸೈಡ್ ಮಾಡು.
ಓ, ದಬ್ಬಾಳಿಕೆ, ನನಗೆ ದಬ್ಬಾಳಿಕೆ ಮಾಡ್ತೀರಾ ನೀವು?
ಅಷ್ಟೇನಾ?
ಹಾಂ,
ಹಾಂ,
ಏಯ್,
ಬಿಲ್ಡ ಇಲ್ಲ?
ಬಿಲ್ಡ್ ಆಯ್ತು. ಎರಡು ಸೆಕೆಂಡ್ ನಾನು ಬಿಲ್ಡ್ ಅಂತೀನಿ. ಎರಡು ಸೆಕೆಂಡ್ ಆಯ್ತು, ಬಿಲ್ಡ್ ಆಯ್ತು.
ಹಾಂ ಹಾಂ.
Next continue.
ಭಾವನವ್ರೆ, ಭಾವ ಅಂದ್ರೆ ತಂದೆ ಸಮಾನ. ಅದಕ್ಕೆ ನಾನು ಕೈ ಮಾಡ್ತಿಲ್ಲ, ಕೈ ಮುಗಿತಿದ್ದೀನಿ ನಿಮಗೆ. ಇನ್ನೊಂದ್ಸಲಿ ಹಾಗೆಲ್ಲ ಕೈ ಎತ್ತಬೇಡಿ. ಹ್ಮ್
ಹೇಳ್ದೆ ಕೇಳ್ದೆ ಮನೆ ಒಳಗಡೆ ದನ ನುಗ್ಗ ನುಗ್ಗಿ ಈ ಮನೆನೇ ನಂದು ಅಂತ ಹೇಳಿದ್ರೆ ಈ ಮನೆ ನಿಂದಾಗ್ಬಿಡುತ್ತಾ? ಇಷ್ಟ ಇಲ್ದಿರೋ ಜೊತೆ ಬದುಕೋದು ಎಷ್ಟು ಕಷ್ಟ.
ಸುದ್ದಿ ತಾಳಿ ಕಟ್ಟಿದ್ದಾರೆ. ಗಂಡ ಎಲ್ಲಿರ್ತಾನೋ ಹೆಂಡತಿ ಅಲ್ಲೇ ಇರ್ಬೇಕಲ್ಲಪ್ಪ.
ಸೋಲಾರ್.
ಅದಕ್ಕೋಸ್ಕರ ನನಗಿಷ್ಟನೋ ಕಷ್ಟನೋ ಇಲ್ಲಿಗೆ ಬಂದಿದ್ದೀನಿ ಅಷ್ಟೇ.
ಅಷ್ಟೇನಾ?
ಹಾ, ಏನ್ ಸರ್, ನಿಮ್ಮ ಕುಟುಂಬದವರು ತಂದೆ ಅಣ್ಣ ಎಲ್ಲರೂ ಸೇರ್ಕೊಂಡು ಬೈತಾ ಇದಾರೆ, ಏನು ಮಾತಾಡದೆ ಗಡುಗುಂಬ ತರ ನಿಂತಿದ್ಯಾ?
ಹ್ಞೂ, ಬಂದಿದೆ ಅಷ್ಟೇ.
ಅವತ್ತು ತಾಳಿ ಕಟ್ಬೇಕಾದ್ರೆ ಜೋಶ್ ಇತ್ತಲ್ಲ, ಅದೆಲ್ಲ ಎಲ್ಲೋಯ್ತು? ಇವಾಗ ಧೈರ್ಯ ಇಲ್ವಾ ನಿನ್ಗೆ?
ಹೇಳಿದ್ನಲ್ಲ ಗೀತಾ, ಇದು ಬೇಕು ಅಂತ ಮಾಡಿದ್ದಲ್ಲ ನೀವು.
ನಾನೇನ್ ಬೇಕು ಅಂತ ಬಂದಿದ್ದೀನ ಇಲ್ಲಿಗೆ?
ಅಷ್ಟು ನೀವು ಅಲ್ಲಿ ಹೋದಾಗ ಒಂಚೂರು ರೈಟ್ ಒಳಗಡೆ ಫೇವರ್, ಈ ಕಡೆ ಫೇವರ್ ಲುಕ್ ಎಲ್ಲ.
ವಿಶ್ವ, ಹಾ, ನಾನೇನ್ ಬೇಕು ಅಂತ ಬಂದಿದ್ದೀನ ಇಲ್ಲಿಗೆ?
ಓಕೆ ಬಾಲು, ಬಾಲು ರೈಟ್ ಬನ್ನಿ. ಮುನ್ನ ಕಂಬದ ಪಕ್ಕ, ಅಕ್ಕಪಕ್ಕ, ಇನ್ನು ಇನ್ನು
ಹಾಂ ಸಾಕು, ಅಷ್ಟು ಬೇಡ. ಹಾಂ ಸಾಕು.
Roll,
Rolling.
action, moment, pan. Position ಓಕೆನಾ? ಮಾತು
ಇದೆಲ್ಲ ನನಗೆ ಸುಲಭ ಅಂತ ಅನ್ಕೊಂಡಿದ್ಯಾ? ನನಗೆ ಗತಿ ಇಲ್ಲದೆ ಇಲ್ಲಿಗೆ ಬಂದಿದ್ದೀನಿ ಅಂತ ಅನ್ಕೊಂಡಿದ್ಯಾ? ಯಾವುದು ನಾನು ಆಯ್ಕೆ ಮಾಡ್ಕೊಂಡಿಲ್ಲ. ಇದು ನೀ ನನಗೆ ಕೊಟ್ಟಿರೋ ಶಾಪ ವಿಕ್ರಮ್. ನೀನು ವಿಶ್ವ
ಬೇತಾಳ, ವಿಶ್ವನ್ಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬೇಡ. ಅವನೇ ಬೇರೆ, ನಾನೇ ಬೇರೆ.
ಆ ವಿಶ್ವ ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಮದುವೆ ಆಗಕ್ಕೆ ಹೊರಟಿದ್ದ. ನೀನು ಗಂಟ್ಲು ಪೂರ್ತಿ ಕುಡ್ದು ನನ್ನ ಪರ್ಮಿಷನ್ ಇಲ್ಲದೆ ಬಂದು ಕುತ್ತಿಗೆ ತಾಳಿ ಕಟ್ತೆ. ಇಬ್ಬರಲ್ಲೂ ಯಾವ ವ್ಯತ್ಯಾಸನೂ ಇಲ್ಲ.
ಸತ್ಯ ಬೇರೆನಿದೆ ಬೇತಾಳ. ಆ ವಿಶ್ವ ದೊಡ್ಡ ಮೋಸಗಾರ.
ನೀನ್ ಮೋಸ್ಕರ ಅಲ್ವಾ? ಬಲವಂತವಾದ ಮದುವೆ ಇದು, ಇದು ಮೋಸ ಅಲ್ವಾ?
ನೋಡು ಬೇತಾಳ, ನಾನು ಬೇಕು ಅಂತ ಮಾಡಿದ್ದಲ್ಲ. ಅವತ್ತು ಸಿಕ್ಕಾಪಟ್ಟೆ ಕುಡ್ದಿದ್ದೆ. ಕುಡ್ದು ಮತ್ತಲ್ಲಿ ಏನ್ ಮಾಡ್ತಿದ್ದೆ ನನಗೆ ಗೊತ್ತಿಲ್ಲ.
ಹೌದು, ನೀನ್ ಕುಡ್ದಿದ್ದೆ, ಆದ್ರೆ ನಿನ್ ಒಳ ಮನ್ಸಿಗೆ ಗೊತ್ತಿತ್ತು ನೀನ್ ಏನ್ ಮಾಡ್ತಿದ್ದೆ ಅಂತ. ನಿನಗೆ ಆ ವಿಶ್ವದ ಮೇಲೆ ಹೊಟ್ಟೆ ಉರಿ ಇತ್ತಲ್ಲ, ಅದು ಹೊರಗಡೆ ಹಾಕ್ಬೇಕಿತ್ತು.
ಅಪ್ಪ,
ಅದಕ್ಕೆ
ಹೊರಗಡೆ ಹಾಕ್ಬೇಕಿತ್ತು. ಅಲ್ಲ ಇಲ್ಲ, ಕಡೆ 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 ರೋಲ್. ನಿನಗೆ ವಿಷಯದ ಮೇಲೆ ಹೊಟ್ಟೆ ಉರಿಯುತ್ತಲ್ಲ, ನಾವು ಪೊಸಿಷನ್ ಓಕೆ ಅಂತ ಕೇಳಿದ ಮೇಲೆ ನಾನು ಹೇಳಿದ್ದು.
ಪೊಸಿಷನ್ ಮುಂದೆ ಹೋಗ್ಬಿಟ್ಟು ಇತ್ತು ಅವಾಗ ಇಬ್ಬರು ಮ್ಯಾಟ್ರು ಮುಂದೆ ಹೋಗ್ಬಿಟ್ಟು.
ರೆಡಿ, ಓಕೆ,
ಲಾಸ್ಟಲ್ಲಿ ಆ ಹುಡುಗಿ ನೀನು ಬಂದು ತಾಳಿ ಕಟ್ಟೆ.
Ready, roll.
ಅಂದ್ರೆ ವಿಷಯ ಸುಧಾವೈತಲ್ಲ.
Ready ready ready.
ಕುಡ್ದು ಮತ್ತಲ್ಲಿ ಏನ್ ಮಾಡ್ದೆ ನನಗೆ ಗೊತ್ತಿಲ್ಲ.
ಹೌದು, ನೀನ್ ಕುಡ್ದಿದ್ದೆ. ಆದ್ರೆ ನಿನ್ ಒಳ ಮನ್ಸಿಗೆ ಗೊತ್ತಿತ್ತು ನೀನ್ ಏನ್ ಮಾಡ್ತಿದ್ಯಾ ಅಂತ. ನಿನಗೆ ಆ ವಿಶ್ವದ ಮೇಲೆ ಹೊಟ್ಟೆ ಉರಿ ಇತ್ತಲ್ಲ, ಅದನ್ನ ಹೊರಗಡೆ ಹಾಕ್ತೆ ಅಷ್ಟೇ. ಎಲ್ಲಿ ಅವ್ನ್ ತಾಳಿ ಕಟ್ಬಿಡ್ತಾನೋ ಅಂತ ಹೊಟ್ಟೆ ಉರಿಗೆ ನೀನೆ ಬಂದ್ ತಾಳಿ ಕಟ್ಬಿಟ್ಟೆ.
ಅಪ್ಪ, ವಿಷಯ ಗೊತ್ತಾಯ್ತು. ಅವ್ರ ಮೇಲಿರೋ ಹೊಟ್ಟೆ ಅವರಿಗೆ ಇವನು ಇವಳಿಗೆ ತಾಳಿ ಕಟ್ಟಿದ್ದಾನೆ.
ಅದಾಗಲ್ಲ ಪಾಪ.
ಏನ್ ಹಾಗಲ್ಲ ಪಾಪ, ಅದೇ ಸತ್ಯ, ಅದನ್ನೇ ಮಾಡಿದ್ಯವನು.
ಬೇತಾಳ, ಪದೇ ಪದೇ ಹೇಳ್ತಾ ಇದ್ದೀನಿ, ನನ್ಗೂ ಅವನಿಗೂ ಕಂಪೇರ್ ಮಾಡಕ್ ಹೋಗ್ಬೇಡ. ಅವನು ಮದುವೆಗೆ ಮುಂಚೆ ಒಂದು ಹುಡುಗಿ ಪ್ರೆಗ್ನೆಂಟ್ ಮಾಡಿದಾನೆ. ಅವನ್ ಒಂದ್ ಸರಿ ಇಲ್ಲ ಬೇತಾಳ.
ಅವ್ನ್ ಸರಿ ಇಲ್ಲ ಅಂದ್ರೆ ಏನೋ, ನೀನ್ ಬಂದ್ ತಾಳಿ ಕಟ್ಬಿಡ್ತೀಯಾ? ಅದ್ ಸರಿ ಅಂತ ಅನ್ಸುತ್ತಾ ನಿನಗೆ? ನೋಡು.
Cut it, okay Sir.
okay.
ಈಗ ಅಲ್ಲಿಂದ ಹಂಗೆ ಮೂಮೆಂಟ್ ಕೊಡ್ತಾರೆ ಅವರು, ಹಂಗೆ ಕರ್ಕೊಂಬನ್ನಿ. Cut it, okay. Okay Ambareesh sir, ಒಂದು ಫೈನಲ್ ಮುಂದೆ ಒಂದು ಪೊಸಿಷನ್ ಕೊಡಿ ಸರ್. ಮುಂದೆ ಬಂದು ನಿಮ್ಮ ಮಾತಿಗೆ ಬರ್ತೀರಲ್ಲ ಈಗ. ಸ್ವಲ್ಪ ಮುಂದೆ ಬನ್ನಿ, ಅವ್ರ ಹತ್ರ ಬನ್ನಿ ಸ್ವಲ್ಪ. ಇದು ಪ್ರಶಾಂತ್ ಸರ್, ಓಕೆ ಅಲ್ವಾ ಅವ್ರ ಪೊಸಿಷನ್ಸ್? ಟೂನೇ ಇರಲಿ ಸರ್, ಟೂನೇ.
ಓಕೆ.
ನೀವು ಈ ಕಡೆ ಬಂದ್ರೆ ನಿಮ್ಗೆ ಸಿಗುತ್ತಾ? ಆ ಕಡೆ ನಿಮ್ಗೆ ಓಕೆನಾ? ಸ್ಟ್ರೈಟ್ ಅಂದ್ರೆ ಟೂ ತರ.
ಇವರಿಬಿಟ್ಟು ಇವ್ರು.
ಇವ್ರಿಬ್ರು.
ಇವ್ರಿಬ್ರು.
Side side.
ಮಂಜು, ಕಮ್ಮಿ ಮಾಡು ಹೈಟಲ್ಲ.
ಫ್ಯಾನ್ ಆನ್ ಮಾಡಿದ್ದೀನಿ.
ಅಕ್ಷಯ್ ಆಲ್ರೆಡಿ.
ರೆಡಿ.
ಏನ್ ಲಾಯರ್ ಮದುವೆ ಆಗಿದೆ? ಯಾರ ಮದುವೆ ಆಗಿದೆ? ಬಟ್ಟೆ ಅಂಗಡಿ. ರೆಡಿ?
ಅಲ್ಲೇ ಇರ್ಬೋದಿತ್ತು ಅನ್ಸ್ತೀಗ.
ಪುನಃ ಬಾಲ, ನಾನು ಬ್ಯಾಗು ರೆಡಿ ಮಾಡಿ
ಅವರು ಫಸ್ಟ್ ಹೋದಾಗ ಏನ್ ಮಾಡಿದ್ರು ಗೊತ್ತಾ ಸರ್? ಒಂಚೂರು ಹಿಂಗ್ ಬಂದಿದ್ರಲ್ಲ, ನಾನು ಓ, ಇಲ್ಲ ಇಲ್ಲಿದ್ದಾರೆ, ನಾನು ಇನ್ನೊಂಚೂರು ಹಿಂಗ್ ಬಂದ್ರೆ ಆಗುತ್ತೆ ಅಂತ ನಾನು ಹಂಗ್ ಹೋದೆ.
ಆ ಮಾನಿಟರ್ ರಿಲ್ಯಾಕ್ಸ್ ಆಗಿ ಮಾಡಿದ್ರು ನೀನು.
ನಾನು ಮತ್ತೆ ಬರೋಣ ಅನ್ಕೊಂಡೆ, ಬರೋಣ ಮತ್ತೆ ಬಿಟ್ವೀನಲ್ಲಿ ಹೋಗಿ ಬರೋದು.
ನಿಂತ್ಕೋ.
ನೀನು ಬಲವಂತವಾಗಿ ಇಲ್ಲಿದ್ದರೆ ನಿನಗೆ ಗೌರವ ಸಿಗುತ್ತೆ.
ಗೌರವ ಅಂತಾನೆ ಗೊತ್ತಲ್ಲ, ನಂಗೆ ಚೆನ್ನಾಗಿ ಗೊತ್ತು. ನೀನು ತಿಪ್ಪುರ್ಲಾಗ ಹಾಕಿದ್ರು ಈ ಮನೆ ಒಳಗ.
ಯೋಗಿ, ಇನ್ನೊಂದು ಗ್ಲಾಸು.
ಏ, ನನಗೆ ಕೊಡ್ರು.
ಇವಣ್ಣಂಗೊಂಥರ ಸುಮಾನ.
ಸರ್, ಇದೆಲ್ಲ ಇದೆಲ್ಲ ಶಾರ್ಟ್ ಮಾಡ್ಬಿಟ್ಟು ಟೇಕ್ ತಗೊಂಡು.
ಒಂದು ಕೊಡಲ್ಲಿ.
ಹಾಂ. ಇಲ್ಲ, ಐತೆ ಅಣ್ಣ, ತಲೆ ಕೆಡಿಸ್ಕೊಬೇಡ, ತಂದ್ಕೊಡ್ತೀನಿ ಅಣ್ಣ.
ಅದು ಉಪ್ಪು ಜಾಸ್ತಿ ಆಗ್ಬಿಡುತ್ತೆ ಅಂತ ನಂಗೆ ಭಯ.
ಗೌರವ ನಿಮ್ಗೆ ಯಾವತ್ತೂ ಸಿಗಲ್ಲ.
ಬಾಲು ಮುನ್ನ ಅಲ್ಲಿಂದ.
ಅವರಿಂದನಾ?
ಹಾ, ರೂಮ್ ಎಲ್ಲಿದೆ ತೋರಿಸಿ.
ಅಲ್ಲಿ
ರೂಮಲ್ಲಿ ತೋರಿಸಿ ನೀನು.
ಹಾ, ನಾನಾ?
ಹಾ.
ಬಾಲಮನ.
ಈ ಸೈಡ್ ಹಿಂಗೆ ನೋಡಮ್ಮ, ಹಿಂಗೆ ಹಂಗೆ ನೋಡು.
ರೂಮಲ್ಲಿದೆ ತೋರಿಸ್ತೀರ ಹೆಂಗೆ? ಹಾ, ಬಾಲಮನ ರೂಮಲ್ಲಿದೆ ಸರ್.
ಅಲ್ಲಿ ಸ್ವಲ್ಪ ರೈಟ್
ಸುಮ್ಮನೆ ರೂಮಲ್ಲಿದೆ ಅಂತ ಕೇಳೋದಾ?
ಮಂಜ, ಫುಲ್ ರೈಟಿಗೆ ಹೋಗು.
ಆ, ಅಲ್ಲ, ಅದು ಲೀಡು ಹೋಗ.
Don't worry ಮಾವಯ್ಯ, ನಿಮಗೆಲ್ಲ ಗೌರವ ಕೊಡೋಕೆ ಬರಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ ಬಿಡಿ. ಅದಕ್ಕೆಲ್ಲ ಪ್ರಿಪೇರ್ ಆಗಿದ್ದೀನಿ ನಾನು.
ನೀನು ತಿಪ್ಪರ್ಲಾಗ ಹಾಕಿದ್ರು ಈ ಮನೆ ಒಳಗಾಗಕ್ಕಾಗೋದಿಲ್ಲ, ಹೊರಗಡೆ ಒಳೆ.
ನಾನು ಇವಾಗಲೂ ಹೊರಗಡೆ ಅವಳೆ, ಯಾರಿಲ್ಲ ಅಂತ ಹೇಳಿದ್ದು?
ಮುಂದೆ ತುಂಬಾ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ.
ಅಯ್ಯೋ, ನಿಮ್ಮ ಮಗನ ಫ್ರೆಂಡ್ ಆಗಿ ಒಪ್ಕೊಂಡು ಇವಾಗಲೇ ತುಂಬಾ ಪಶ್ಚಾತ್ತಾಪ ಪಡ್ತಾ ಇದೀನಿ ನಾನು. ಇನ್ನೇನು ಉಳ್ದಿಲ್ಲ. ಬೇತಾಳ ಆಗ್ತು.
ಬೇಕಲ್ಲ.
ಬೇಡ, ನಿಮ್ ನಾಟಕ, ಸಮಾಧಾನ, ಸಮರ್ಥನೆ ಇದೇನು ಮಾಡಕ್ ಬರ್ಬೇಡ.
ನೀವು ಅಲ್ಲಿ ಹೋಗ್ಬಿಡಿ, ಅಲ್ಲಿ ಹೋಗ್ಬಿಡಿ, ಅವ್ರ ಹತ್ರ ಅವ್ರ ಹತ್ರನೇ ಹೋಗ್ಬಿಡಿ.
ಅವ್ರು ಅಲ್ಲೇ. ಹಾ, ಹೋಗೋದು ಸಾಕು.
ಏ ಪೊಸಿಷನ್ ಲೈನ್
ಇನ್ನ
ಅಲ್ಲ ಅಲ್ಲ,
ಅಲ್ಲಿ ಅಲ್ಲಿ ಇರ್ತಾನಮ್ಮ ಅವನು.
ಇಲ್ಲಿ
ಸರ್, ನೀವು ಈ ಕಡೆ ಬಿಡಿ ಸರ್.
ಅವ್ನು ಸುಮ್ಮನೆ ಓಡಾಡ್ತಿದ್ದಾನು.
ಹಾ, ಅಲ್ಲೇ. ಹಾ.
ಅಲ್ಲೇ ಸಾಕು ಅಂದಿರ್ತೀನಿ. ನಾಟಕ, ಸಮರ್ಥನೆ, ಸಮಾಧಾನ ಇದ್ಯಾವುದು ಮಾಡಕ್ ಬರ್ಬೇಡ. ನಿನಗೆ ನನ್ನ ಮೇಲೆ ಪ್ರೀತಿ ಇರಲಿ. ಸೈಲೆನ್ಸ್. ನಿನಗೆ ನನ್ನ ಮೇಲೆ ಪ್ರೀತಿ ಇರಲಿ.
ಕಡೆ ಪಕ್ಷ
ಏ, ಟೇಕ್ ಇದು.
ಪ್ರೀತಿ ಇರೋದಿರ್ಲಿ.
ಹಾ, ನಿನಗೆ ನನ್ನ ಮೇಲೆ ಪ್ರೀತಿ ಇರೋದಿರ್ಲಿ. ಕನಿಷ್ಠ ಗೌರವ ಆದ್ರೂ ಇದ್ದಿದ್ರೆ ನೀನು ಹೀಗೆಲ್ಲ ಮಾಡ್ತಿರ್ಲಿಲ್ಲ. ಇವಾಗಲೂ ಅಷ್ಟೇ, ಎರಡನ್ನೂ ನಿನ್ನಿಂದ ನಿರೀಕ್ಷೆ ಮಾಡ್ತಾ ಇಲ್ಲ ನಾನು. ಆ, ಆದ್ರೆ ನೀನ್ ನಿರೀಕ್ಷೆ ಮಾಡದಿರೋ ಉತ್ತರನ ಇಲ್ಲಿ ಉತ್ತರನ ಕೊಡ್ಬೇಕಂತಾನೆ ಇಲ್ಲಿಗೆ ಬಂದಿರೋದು ನಾನು. ನನಗೆ ಅಸ್ತಿತ್ವನೇ ಇಲ್ಲ ಅನ್ನೋ ಥರ ಟ್ರೀಟ್ ಮಾಡೋಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ.
ಓಯ್, ಅಂತಂದ್ರೆ ಅರ್ಥ ಆಯ್ತಾ?
ಅಷ್ಟೇ ಅಷ್ಟೇ.
ಅಲ್ಲಿ ಬೇಡ ಅದು.
ಅವರು ಅಲ್ಲಿಂದ ಬಿಡಲ್ಲ. ಮುನ್ನಾ ಬಾಲು ಬನ್ನಿ, ಬ್ಯಾಗ್ ತೋರಿಸಿ, ಇದು ಬ್ಯಾಗ್ ತಗೊಂಬನ್ನಿ.
ಲಾಸ್ಟ್ ಒಂದು ಡೈಲಾಗ್ ಅದೆಲ್ಲ ಇಲ್ವಾ ನಂದು? ಇಲ್ಲಿ ಇರಲ್ವಾ ನಾನು?
ಉಪ್ಪು ತಿಂದ್ಮೇಲೆ ನೀರು ಕುಡಿಲೇಬೇಕು.
ಅವ್ರೇನೋ ಹೇಳ್ತಿರ್ತಾರೆ, ಇನ್ನೊಂದು ಟಾಂಟ್ ಕೊಟ್ಬಿಟ್ಟು ಹೋಗೋದು.
ಆ, ಉಪ್ಪು ತಿಂದ್ಮೇಲೆ ನೀರು ಕುಡಿಲೇಬೇಕು ಅಂತ ನೀವು ಹೇಳ್ಬಿಟ್ಟು ಹೊರಟ್ಬಿಡಿ.
ಹಾ, ಅದು ಅದು ಇವ್ರ ಡೈಲಾಗ್ ಎಲ್ಲ ಆದ್ಮೇಲಲ್ವಾ?
ಆ, ಅಲ್ಲಿ ತನಕ ಏನಾಗುತ್ತೆ, ವೇಟ್ ಮಾಡೋ ತನಕ ಇದಾಗ್ಬಿಡುತ್ತೆ. ಯಾಕಂದ್ರೆ ಇವ್ರು ಬೈದಿರ್ತಾರಲ್ಲ. ಆ, ಹೋಗ ನೀವು ಪಟ್ಪಟ್ ಅಂತ ಆ ಕಡೆಯಿಂದ ಬ್ಯಾಗ್ ಎತ್ಕೊಂಡ್ ಬಂದ್ಬಿಡಿ. ಓಕೆ, ಅವ್ರು ಹೋದ್
ನಮ್ಮ ಡಾನ್ ವಂಶಕ್ಕೆ ಕಪ್ಚುಕ್ಕಿ ನೀನು. ಆಮೇಲೆ ಅವ್ರ ಡೈಲಾಗ್.
ನೀವು ತಗೋಬಿಡಿ.
ಹಾ, ನಮ್ಮ ವಂಶಕ್ಕೆ ನಮ್ಮ ವಂಶಕ್ಕೆ ಕಪ್ ಚಿಕ್ಕನೆ.
ಓಕೆ.
ವಂಶಕ್ಕೆ ಕಪ್ಪು ಚುಕ್ಕಿ.
ಹ್ಞೂ, ಯಾವುದು ಗೊತ್ತಾ? ಹುಲ್ ತಿನ್ನೋಕೆ ಶುರು ಮಾಡಿದ ಮೇಲೆ ಅದಕ್ಕೆ ಮೂರು ಕಾಸಿನ ಬೆಲೆ ಇರೋದಿಲ್ಲ. ಹ್ಞೂ
ನಮ್ಮ ವಂಶಕ್ಕೆ ಕಪ್ ಚುಕ್ಕೆ ನೀನು ಅಂತ ಹೇಳಿ ಇಬ್ರು ಹೊರಟು ಬಿಡ್ತೀರಾ ಸರ್. ಇಬ್ರು ಡೋರಿಂದ ಔಟು.
ಹ್ಞೂ
ವಿಕ್ರಮ್ ಸರ್, ನೀವು ಸೆಂಟರ್ ಬಂದ್ಬಿಡಿ. ತ್ರಿಶಂಕು ರಿಯಾಕ್ಷನ್ ಸೆಂಟರ್ ಬನ್ನಿ. Okay, ready, take.
ಬಾಲಿಗೆ
ಬಾಲು ಮತ್ತೆ ಮುನ್ನನ್ ಜೊತೆ ಸೀನ್ ಬೇಕಂತ
ಆಕ್ಚುಲಿ ಅವರೇ ಹಾಳು ಮಾಡಿದ್ದು,
ಹೌದೌದು, ಇರಬೇಕಲ್ಲ.
ನಾನಲ್ಲ.
Ready
ಹಾಳು ಮಾಡಿದ್ದು ಅವರು.
ಖುಷಿ ಮುಂದೆ ಮುಂದೆ ವಯಸ್ಸ ಹಿಂದೆ.
ready sir.